ಸ್ನೇಹಿತರೆ ನಮಸ್ಕಾರ, ಮತ್ತೊಮ್ಮೆ ನನ್ನ ಚಾನಲ್ಗೆ ಪ್ರೀತಿಯ ಸ್ವಾಗತ. ಎಲ್ಲರಿಗೂ ಮೊಟ್ಟ ಮೊದಲಿಗೆ ಮಕರ ಸಂಕ್ರಾಂತಿ ಹಬ್ಬದ ಹಾರ್ದಿಕ ಶುಭಾಶಯಗಳನ್ನು ತಿಳಿಸ್ತಾ, ಇವತ್ತಿನ ದಿನ ಮಕರ ಸಂಕ್ರಾಂತಿ ಹಬ್ಬದ ಹಿನ್ನೆಲೆ ಮಹತ್ವವನ್ನು ತಿಳಿಸ್ಕೊಡ್ತಾ ಇದ್ದೀನಿ. ಬನ್ನಿ, ಇವತ್ತಿನ ದಿನ ನಾವು ಮಕರ ಸಂಕ್ರಾಂತಿ ಹಬ್ಬವನ್ನು ಎತಕ್ಕಾಗಿ ಆಚರಣೆ ಮಾಡ್ತಾರೆ, ಎಲ್ಲೆಲ್ಲಿ ಯಾವ ರೀತಿಯಾಗಿ ಆಚರಣೆ ಮಾಡ್ತಾರೆ, ಹಿನ್ನೆಲೆ ಏನು ಎಂಬುದನ್ನು ತಿಳಿದುಕೊಳ್ಳೋಣ. ಸ್ನೇಹಿತರೆ, ಈ ಮಕರ ಸಂಕ್ರಾಂತಿ ಎನ್ನುವಂತಹದ್ದು ಸೂರ್ಯ ದೇವನ ಹಬ್ಬ ಅಂತ ಹೇಳ್ತಾರೆ. ಈ ಹಬ್ಬವನ್ನು ಪ್ರತಿ ವರ್ಷ ಜನವರಿ 14 ಅಥವಾ 15ನೇ ತಾರೀಕಿನಂದು ಆಚರಣೆ ಮಾಡ್ತಾರೆ. ಗುಜರಾತ್ನಲ್ಲಿ ಇದನ್ನ ಉತ್ತರಾಯಣ ಅಂತ ಕರೆದರೆ, ತಮಿಳುನಾಡಲ್ಲಿ ಪೊಂಗಲ್ ಅಂತ ಕರೀತಾರೆ, ಹಿಮಾಚಲ್ ಪ್ರದೇಶ, ಹರಿಯಾಣ ಮತ್ತು ಪಂಜಾಬ್ನಲ್ಲಿ ಮಾಘಿ ಅಂತ ಕರೀತಾರೆ. ಹಿಂದೂಗಳ ಪವಿತ್ರ ಹಬ್ಬ ಈ ಮಕರ ಸಂಕ್ರಾಂತಿ. ಸೂರ್ಯನು ತನ್ನ ಪಥವನ್ನ ಬದಲಿಸುವ ಈ ದಿನವನ್ನು ದೇಶಾದ್ಯಂತ ವಿವಿಧ ಹೆಸರು, ಆಚರಣೆ ಸಂಪ್ರದಾಯಗಳಿಂದ ಆಚರಣೆ ಮಾಡ್ತಾರೆ. ಪ್ರತಿ ಊರು, ಬೀದಿ ಎಲ್ಲ ಕಡೆ ಕೂಡ ಸಂಭ್ರಮ ಕೂಡ ಮನೆ ಮಾಡಿರುತ್ತೆ. ಎಳ್ಳು ಬೆಲ್ಲ ಬೀರುವುದೇನು, ಎತ್ತುಗಳನ್ನು ಕಿಚ್ಚಿನ ಮಧ್ಯೆ ಹಾಯಿಸುವುದೇನು, ಗಾಳಿಪಟ ಹಾರಿಸುವುದೇನು, ಹೀಗೆ ನಾನಾ ತರಹದ ಸಂಭ್ರಮ ಸಡಗರ ಎಲ್ಲ ಕಡೆ ಕೂಡ ಸಾಮಾನ್ಯವಾಗಿರುತ್ತೆ. ಬನ್ನಿ ಸ್ನೇಹಿತರೆ, ಮಕ್ಕಳ ವೀರಗಾಸೆ ಕುಣಿತದೊಂದಿಗೆ ಇವತ್ತಿನ ಸಂಕ್ರಾಂತಿ ಹಬ್ಬದ ಮಹತ್ವ ಹಿನ್ನೆಲೆ ತಿಳಿಯೋಣ. ಈ ಮಕರ ಸಂಕ್ರಾಂತಿಯು ಸೂರ್ಯನೊಂದಿಗೆ ಸಂಬಂಧವನ್ನ ಹೊಂದಿದಂತಹ ಹಬ್ಬ ಆಗಿದೆ. ಸೌರ ಚಕ್ರಗಳ ಆಧಾರದ ಮೇಲೆ ಈ ಹಬ್ಬವನ್ನು ಆಚರಣೆ ಮಾಡ್ತೀವಿ. ಸೂರ್ಯನು 6 ತಿಂಗಳ ಕಾಲ ಉತ್ತರದ ಕಡೆಗೆ ಚಲಿಸುವ ಸಮಯ ಇದಾಗಿರುತ್ತೆ. ಇದನ್ನೇ ಸೂರ್ಯನು ಉತ್ತರಾಯಣ ಸಂಚಾರ ಅಂತ ಕೂಡ ಕರೀತಾರೆ ನಮ್ಮ ಹಿಂದೂ ಕ್ಯಾಲೆಂಡರ್ಗಳ ಪ್ರಕಾರ. ನಾವಿಲ್ಲಿ ನೋಡ್ತಾ ಇರುವಂತಹದ್ದು ಯಾವ ರೀತಿಯಾಗಿ ನಮ್ಮ ಪರಂಪರಾಗತವಾಗಿ ಈ ಒಂದು ಸಂಕ್ರಾಂತಿ ಹಬ್ಬವನ್ನು ಆಚರಣೆ ಮಾಡ್ಕೊಳ್ತೀವಿ ಅನ್ನೋದನ್ನ ಇಲ್ಲಿ ಒಂದಷ್ಟು ಪ್ರದರ್ಶನದ ಮೂಲಕ ಕೂಡ ಪ್ರಸ್ತುತಪಡಿಸಲಾಗ್ತಾ ಇದೆ. ಸ್ನೇಹಿತರೆ, ನಮ್ಮ ಭಾರತದ ವಿವಿಧ ರಾಜ್ಯಗಳಲ್ಲಿ ವಿಭಿನ್ನ ಆಚರಣೆಗಳನ್ನು ಆಚರಣೆ ಮಾಡ್ತೀವಿ. ಮಕರ ಸಂಕ್ರಾಂತಿ ಹಬ್ಬದ ಕೆಲವು ಪ್ರಮುಖ ಆಚರಣೆಗಳು ಮತ್ತು ಅದರ ಆಚರಣೆಗಳ ಒಂದು ವಿಧವನ್ನು ಕೂಡ ನಾವು ತಿಳ್ಕೋಬಹುದಾಗಿದೆ. ಉತ್ತರ ಪ್ರದೇಶದಲ್ಲಿ ಗಂಗೆಯಲ್ಲಿ ಜನರು ಧಾರ್ಮಿಕ ಪವಿತ್ರ ಸ್ನಾನ ಮಾಡ್ತಾರೆ. ಪ್ರಸಿದ್ಧ ಮಾಘ ಮೇಳ ಈ ದಿನ ಅಲಹಾಬಾದ್ನ ಪ್ರಯಾಗ್ನಲ್ಲಿ ಕೂಡ ಪ್ರಾರಂಭ ಆಗುತ್ತೆ. ಪಂಜಾಬ್ನಲ್ಲಿ ಸ್ಥಳೀಯ ಜನರು ಸಂಕ್ರಾಂತಿಯ ಮುನ್ನಾ ದಿನವಾದಂತಹ ದಿನದಂದು ದೀಪೋತ್ಸವಗಳನ್ನು ಬೆಳಗಿಸಿ ಅಕ್ಕಿ ಮತ್ತು ಸಿಹಿ ತಿಂಡಿಗಳನ್ನು ಎಸೆದು ಪವಿತ್ರ ಬೆಂಕಿಯ ಸುತ್ತ ಪೂಜೆ ಮಾಡ್ತಾರೆ. ಇದರ ನಂತರ ಭಂಗ್ರಾ ನೃತ್ಯವು ಬೆಂಕಿಯ ಸುತ್ತಲೂ ಕೂಡ ನಡೆಯುತ್ತೆ. ಹಾಗೆಯೇ ಗುಜರಾತ್ನಲ್ಲಿ ಹೇಳೋದಾದರೆ ಗಾಳಿಪಟ ಹಾರಾಟವು ಈ ದಿನಕ್ಕೆ ಮಹತ್ವವನ್ನು ಪಡ್ಕೊಳ್ಳುತ್ತೆ. ಕುಟುಂಬದ ಹಿರಿಯ ಸದಸ್ಯರಿಗೆ, ಅಂದ್ರೆ ಕಿರಿಯ ಸದಸ್ಯರಿಗೆ ಉಡುಗೊರೆಗಳನ್ನು ನೀಡುವಂತಹ ಇತರ ಪವಿತ್ರ ಆಚರಣೆಗಳು ಮಕರ ಸಂಕ್ರಾಂತಿಯ ಸಮಯದಲ್ಲಿ ಸಾಮಾನ್ಯವಾಗಿ ನಡೆಯುತ್ತೆ. ಇನ್ನು ಮಹಾರಾಷ್ಟ್ರದಲ್ಲಿ ಬೆಲ್ಲ ಮತ್ತು ಎಳ್ಳಿನಿಂದ ಮಾಡಿದ ವಿವಿಧ ಬಗೆಯ ಸಿಹಿ ತಿಂಡಿಗಳನ್ನು ತಯಾರು ಮಾಡಿ ವಿನಿಮಯ ಮಾಡಿಕೊಳ್ತಾರೆ. ಸಂಕ್ರಾಂತಿಯನ್ನ ಆಚರಣೆ ಮಾಡುವ ಒಂದು ಪದ್ಧತಿ ಇದಾಗಿದೆ. ಇನ್ನು ಜನರು ಪರಸ್ಪರ ಶುಭಾಶಯವನ್ನು ತಿಳಿಸ್ತಾ ಮನೆಯ ವಿವಾಹಿತ ಮಹಿಳೆಯರು ಪಾತ್ರೆಗಳನ್ನು ಖರೀದಿ ಮಾಡುವುದು ಕೂಡ, ಅವುಗಳನ್ನು ಉಡುಗೊರೆಗಳಾಗಿ ವಿನಿಮಯ ಮಾಡಿಕೊಳ್ಳುವುದನ್ನು ಕೂಡ, ಹಲ್ದಿ ಕುಮ್ಮಕ್ಕಂ ಅಂತ ಕೂಡ ಕರೀತಾರೆ. ಇದು ಈ ಪ್ರದೇಶದಲ್ಲಿ ಅನುಸರಿಸುತ್ತಿರುವ ಹಳೆಯ ಸಂಪ್ರದಾಯ ಆಗಿದೆ. ಇನ್ನು ತಮಿಳುನಾಡು ಮತ್ತು ದಕ್ಷಿಣ ಭಾರತದ ಇತರ ಭಾಗಗಳಲ್ಲಿ ಈ ದಿನವು ಸುಗ್ಗಿಯ ದೇವರ ಆರಾಧನೆಯನ್ನ ಮಾಡ್ತಾರೆ. ಈ ದಿನ ಸ್ಥಳೀಯ ಜನರು ತಮ್ಮ ಭತ್ತವನ್ನ ಕೊಯ್ಲು ಮಾಡುತ್ತಾರೆ. ನಂತರ ತುಪ್ಪದಲ್ಲಿ ಬೇಯಿಸಿದ ಅಕ್ಕಿ, ಬೇಳೆಕಾಳುಗಳು ಮತ್ತು ಹಾಲಿನಿಂದ ಮಾಡಿದ ಸಿಹಿ ತಿಂಡಿಗಳನ್ನ ಕುಟುಂಬ ದೇವತೆಗಳಿಗೆ ಅರ್ಪಿಸಿ ಪೊಂಗಲ್ ಎಂದು ಕರೆಯಲ್ಪಡುವ ಈ ಹಬ್ಬವು ದಕ್ಷಿಣ ಭಾರತೀಯರ ಆಚರಿಸುವಂತಹ ಬಹುದೊಡ್ಡ ಹಬ್ಬ ಕೂಡ ಆಗಿದೆ. ಈ ಹಬ್ಬವನ್ನ ಬುಡಕಟ್ಟು ಜನಾಂಗಗಳು ಆಚರಣೆ ಮಾಡುವುದು ಕೂಡ ಒಂದು ವಿಶೇಷವಾದಂತಹ ಮಾಹಿತಿ. ಇನ್ನು ಪುರಾಣ ಜ್ಯೋತಿಷ್ಯದ ಪ್ರಕಾರ ಹೇಳೋದಾದ್ರೆ ಉತ್ತರಾಯಣದಲ್ಲಿ ಸ್ವರ್ಗದ ಬಾಗಿಲು ತೆರೆದಿರುತ್ತೆ ಎನ್ನುವಂತಹ ನಂಬಿಕೆ ಕೂಡ ಇದೆ. ಅಷ್ಟೇ ಅಲ್ಲ ಸ್ನೇಹಿತರೆ, ಶ್ರೀಕೃಷ್ಣನು ಗೀತೆಯಲ್ಲಿ ಆಯನದಲ್ಲಿ ಉತ್ತರಾಯಣ ಅತಿ ಶ್ರೇಷ್ಠ ಅಂತ ಹೇಳಿದ್ದಾನೆ. ಭೀಷ್ಮ ಪಿತಾಮಹನು ಬಾಣಗಳ ಮಂಚದ ಮೇಲೆ ಮಲಗಿ ಯಮಯಾತನೆಯನ್ನು ಅನುಭವಿಸುತ್ತಿದ್ದರು. ದಕ್ಷಿಣಾಯನದಲ್ಲಿ ತನ್ನ ದೇಹವನ್ನು ತ್ಯಜಿಸಲು ಒಪ್ಪದೆ ಉತ್ತರಾಯಣದ ಪುಣ್ಯಕಾಲದ ಅಷ್ಟಮಿ ದಿನ ಸಾವನ್ನ ಬರಮಾಡಿಕೊಳ್ಳುತ್ತಾನೆ. ಕೃತಯುಗದಲ್ಲಿ ಶಿವ ಮತ್ತು ಪಾರ್ವತಿಯರು ವಿವಾಹವಾಗಿದ್ದು ಈ ಉತ್ತರಾಯಣದಲ್ಲಿ. ಬ್ರಹ್ಮದೇವನು ಈ ಜಗತ್ತಿನ ಸೃಷ್ಟಿಯನ್ನು ಪ್ರಾರಂಭ ಮಾಡಿದ್ದು, ಇಂದ್ರನಿಗೆ ಗೌತಮರು ಶಾಪ ವಿಮೋಚನೆ ಮಾಡಿದ್ದು, ನಾರಾಯಣನು ವರಾಹ ಅವತಾರದಿಂದ ಭೂಮಿಯ ಮೇಲೆ ಪಾದಸ್ಪರ್ಶ ಮಾಡಿದ್ದು, ಸಮುದ್ರ ಮಥನದಲ್ಲಿ ಮಹಾಲಕ್ಷ್ಮಿ ಅವತರಿಸಿದ್ದು ಹಾಗೂ ಋಷಿ ಮುನಿಗಳು ತಪಸ್ಸಿಗೆ ಆಯ್ಕೆ ಮಾಡಿಕೊಂಡಿದ್ದು ಸಹ ಈ ಉತ್ತರಾಯಣದಲ್ಲಿ. ಈ ಎಲ್ಲಾ ಕಾರಣಕ್ಕಾಗಿ ಜ್ಯೋತಿಷ್ಯ ಶಾಸ್ತ್ರದ ಪ್ರಕಾರ ವಿವಾಹ, ನಾಮಕರಣ, ಗೃಹ ಪ್ರವೇಶಗಳಂತಹ ಶುಭ ಕಾರ್ಯಗಳನ್ನ ಉತ್ತರಾಯಣದಲ್ಲೇನೆ ಮಾಡ್ತಾರೆ. ಈ ಮಕರ ಸಂಕ್ರಾಂತಿಯ ಶುಭ ಸಂದರ್ಭದಲ್ಲಿ ವಿಷ್ಣುವನ್ನ ಪೂಜಿಸುವ ಕಾನೂನು ಕೂಡ ವಾಡಿಕೆ ಕೂಡ ಇದೆ. ಈ ದಿನದಂದು ಗಂಗೆಯಲ್ಲಿ ಸ್ನಾನ ಮಾಡುವುದರಿಂದ ಎಲ್ಲ ನೋವುಗಳು ನಿವಾರಣೆಯಾಗುತ್ತವೆ ಅಂತ ಕೂಡ ನಂಬಲಾಗಿದೆ. ಇನ್ನು ಈಗಲೂ ಕೂಡ ಹಳ್ಳಿಗಳಲ್ಲಿ ಇದೇ ರೀತಿಯಾಗಿ ಒಂದು ಮಕರ ಸಂಕ್ರಾಂತಿಯ ಹಬ್ಬವನ್ನ ಮಾಡುವಂತಹ ಒಂದು ವಾಡಿಕೆ ತಪ್ಪಿ ಹೋಗ್ತಾ ಇದೆ. ಅಂತಹ ಮಾದರಿಯನ್ನ ಒಂದು ಪ್ರಸ್ತುತಪಡಿಸುವಂತಹ ಒಂದು ಪ್ರಯತ್ನ ಈ ಒಂದು ವಿಡಿಯೋದಲ್ಲಿ ನಾನು ನಿಮಗೆ ತೋರಿಸ್ಕೊಡ್ತಾ ಇದ್ದೀನಿ. ಮಕರ ಸಂಕ್ರಾಂತಿ ಹಬ್ಬದ ಸಮಯದಲ್ಲಿ ನಾವು ಆಕಾಶದಲ್ಲಿ ವರ್ಣರಂಜಿತ ಗಾಳಿಪಟಗಳನ್ನ ನೋಡ್ತೀವಿ. ಹಾಗೇನೆ ಜ್ಯೋತಿಷ್ಯ ಶಾಸ್ತ್ರದಲ್ಲಿ ಹೇಳಲಾಗಿರುವಂತಹ ಕಥೆಗಳ ಪ್ರಕಾರವಾಗಿ ಬೊಂಬೆಗಳನ್ನು ಕೂಡ ಕೂರಿಸುವುದರ ಮೂಲಕ ಒಂದು ಸಾಂಪ್ರದಾಯಿಕ ಒಂದು ಆಚರಣೆಯನ್ನು ಕೂಡ ಮಾಡಿಸ್ತಾರೆ. ಹಸುಗಳಿಗೆ ಕಿಚ್ಚು ಹಾಯಿಸುವುದರ ಮೂಲಕ ಸಂಭ್ರಮ ಪಡ್ತಾರೆ. ಈ ಹಸುಗಳಿಗೆ ಕಿಚ್ಚು ಹಾಯಿಸುವುದರ ಉದ್ದೇಶ ಏನಪ್ಪಾ ಅಂದ್ರೆ, ಅವುಗಳಲ್ಲಿರ್ತಕ್ಕಂತಹ ಹುಳಗಳು, ಅಂದ್ರೆ ಹಸುಗಳಿಗೆ ತೊಂದರೆಯನ್ನು ಕೊಡುವಂತಹ ಹುಳುಗಳು ಆ ಬೆಂಕಿಯಲ್ಲಿ ಬಿದ್ದು ಸತ್ತು ಹೋಗ್ತವೆ ಅನ್ನುವಂತಹ ನಂಬಿಕೆ ಕೂಡ ಇದೆ. ಇವೆಲ್ಲ ಕೂಡ ನಮ್ಮ ಜಾನಪದ ಆಟಗಳನ್ನ ಕೂಡ ನಾವಿಲ್ಲಿ ನೋಡ್ತಾ ಇದೀವಿ. ಡೊಳ್ಳು ಕುಣಿತ ಇರ್ಬೋದು, ಕಂಸಾಳೆ ಇರಬಹುದು, ಅಥವಾ ಬೀಸು ಕಂಸಾಳೆ ಇರಬಹುದು, ಕರಡಿ ಕುಣಿತ ಇರ್ಬೋದು, ಗೆಜ್ಜೆ ಪೂಜೆ ಇರ್ಬೋದು, ಹಾಗೇನೆ ಭೂತಾರಾಧನೆ ಇರ್ಬೋದು, ಬಿಲ್ಲು ಒಡೆಯುವಂತಹದ್ದಿರ್ಬೋದು, ಹಾಗೇನೆ ಒಂದು ಪುರಾಣ ಕಥೆಗಳ ಒಂದು ಕಥೆಗಳಿರ್ಬೋದು, ಇವೆಲ್ಲವನ್ನು ಕೂಡ ಪ್ರದರ್ಶನ ಮಾಡ್ತಾ ಈ ರೀತಿಯಾಗಿ ನಮ್ಮ ಒಂದು ಹಬ್ಬಗಳನ್ನು, ಸಂಕ್ರಾಂತಿ ಹಬ್ಬವನ್ನು ಆಚರಣೆ ಮಾಡ್ತಾ ಇದ್ರು. ಯಾವಾಗ ಅಂದರೆ ಸುಮಾರು ಒಂದು 200 ವರ್ಷಗಳ ಹಿಂದೆ ಇದೇ ರೀತಿಯಾಗಿ ಒಂದು ಸಂಕ್ರಾಂತಿ ಹಬ್ಬವನ್ನು ಮಾಡ್ತಾ ಇದ್ರು. ಅದನ್ನು ನಾವಿಲ್ಲಿ ಕಣ್ತುಂಬ್ಕೋಬೋದು. ಇನ್ನು ಸ್ನೇಹಿತರೆ, ಮಕರ ಸಂಕ್ರಾಂತಿ ಅಂದರೆ ಏನು, ಅರ್ಥ ಏನು ಅಂದರೆ, ಮಕರ ಸಂಕ್ರಾಂತಿ ಅಂದರೆ ಮಧ್ಯಭಾಗದಲ್ಲಿ ಅಂತ. ಮಕರ ಸಂಕ್ರಾಂತಿಯ ರಾಶಿಗೆ ಸೂರ್ಯನ ಪರಿವರ್ತನೆ, ಬದಲಾವಣೆಯನ್ನು ಸೂಚಿಸುತ್ತದೆ. ಮಕರ ಸಂಕ್ರಾಂತಿಯು ಸೂರ್ಯನ ಚಲನೆಯನ್ನು ಸೂಚಿಸುತ್ತದೆ. ಹಾಗಾದರೆ ಏನು ಈ ಮಕರ ಸಂಕ್ರಾಂತಿ ಅಂದರೆ, ಭಾರತದ ಸಂಸ್ಕೃತಿ, ಧರ್ಮ ಮತ್ತು ಕೃಷಿಯೊಂದಿಗೆ ಆಳವಾಗಿ ಸಂಬಂಧವನ್ನು ಹೊಂದಿರುವಂತಹ ಹಬ್ಬ ಇದಾಗಿದೆ. ಮಕರ ಸಂಕ್ರಾಂತಿ ಹಬ್ಬವು ಭಾರತಾದ್ಯಂತ ವೈವಿಧ್ಯಮಯ ಸಮುದಾಯಗಳನ್ನು ಕೂಡ ಒಂದುಗೂಡಿಸುತ್ತೆ. ಸೂರ್ಯನ ಉತ್ತರದ ಪ್ರಯಾಣವನ್ನು ಮಾತ್ರವಲ್ಲದೆ ನವೀಕರಣ, ಸಮೃದ್ಧಿ ಮತ್ತು ಕೌಟುಂಬಿಕ ಸಂಬಂಧಗಳನ್ನು ಬಲಪಡಿಸುವಂತಹ ಭರವಸೆಯನ್ನು ಕೂಡ
ಈ ಒಂದು ಮಂಗಳಕರ
ದಿನದಂದು ಪವಿತ್ರ ನದಿಗಳಲ್ಲಿ ಧಾರ್ಮಿಕ ಸ್ನಾನಗಳು ಸಾಂಕೇತಿಕ ತೂಕವನ್ನು ಹೊಂದಿರ್ತವೆ. ಅಷ್ಟೇ ಅಲ್ಲ ಸ್ನೇಹಿತರೆ, ಕೃಷಿಯಲ್ಲಿ ಮಕರ ಸಂಕ್ರಾಂತಿಯು ಸುಗ್ಗಿಯ ಋತುವಿನ ಹೊಸ್ತಿಲನ್ನು ಸೂಚಿಸುತ್ತೆ. ಫಲಪ್ರದ ಇಳುವರಿಗಾಗಿ ಕೃತಜ್ಞತೆಯನ್ನು ವ್ಯಕ್ತಪಡಿಸಲು ಮತ್ತು ಸಮೃದ್ಧ ಭವಿಷ್ಯಕ್ಕಾಗಿ ಆಶೀರ್ವಾದವನ್ನು ಪಡೆಯಲು ರೈತರನ್ನ ಈ ಒಂದು ಹಬ್ಬ ಪ್ರೇರೇಪಿಸುತ್ತದೆ. ಹಬ್ಬವು ಸಮುದಾಯಗಳು ಒಂದುಗೂಡಿ ಒಟ್ಟಿಗೆ ಆಚರಿಸುವುದರಿಂದ ಅವರ ನಡುವೆ ಬಾಂಧವ್ಯ ಕೂಡ ಹೆಚ್ಚಾಗುತ್ತೆ. ಹೀಗೆ ಭಾರತದಲ್ಲಿ ಮಕರ ಸಂಕ್ರಾಂತಿ ಹಬ್ಬವು ತನ್ನದೇ ಆದ ಮಹತ್ವವನ್ನು ಪಡೆದುಕೊಂಡಿದೆ. ಇದಾಗಿದೆ ವಿಶೇಷ ಸಂದರ್ಭದಲ್ಲಿ ಮಕರ ಸಂಕ್ರಾಂತಿ ಹಬ್ಬದ ಹಿನ್ನೆಲೆ ಮತ್ತು ಮಹತ್ವ.
ಮಕರ ಸಂಕ್ರಾಂತಿ ಸಂದರ್ಭದ ಈ ವಿಶೇಷ ಸಂದರ್ಭದಲ್ಲಿ ವಿಶೇಷ ವಿಡಿಯೋ ತಮಗಾಗಿ. ಮತ್ತೆ ಭೇಟಿಯಾಗೋಣ ಮುಂದಿನ ವಿಡಿಯೋದಲ್ಲಿ. ಧನ್ಯವಾದಗಳು.